ಸ್ಥಳೀಯ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರ ಒತ್ತಾಸೆಯಿಂದ ತಾಲೂಕಿಗೆ ಮಂಜೂರಾಗಿರುವ ಇನ್ನೂರ ಬೆಡ್ ಸಾಮರ್ಥ್ಯದ ಹೈಟೆಕ್ ಆಸ್ಪತ್ರೆಯ ನಿರ್ಮಾಣದ ಸ್ಥಳವನ್ನು ಇನ್ನೊಂದು ವಾರದೊಳಗಾಗಿ ನಿಗದಿಪಡಿಸಿ ಡಿಸೆಂಬರ್ ಅಂತ್ಯದೊಳಗಾಗಿ ಭೂಮಿ ಪೂಜೆ ನೆರವೇರಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದರು. ಮೊಳಕಾಲ್ಮೂರು ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಶುಕ್ರವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಆನಂತರ ಕಾಂಗ್ರೆಸ್ ಕಚೇರಿಯಲ್ಲಿ ಮಾತನಾಡಿದರು. ಈಗಾಗಲೇ ಸರ್ಕಾರದಿಂದ ಈ ಆಸ್ಪತ್ರೆ ನಿರ್ಮಾಣ ಹಾಗೂ ತೊಂಬತ್ತೊಂದು ಪಾಯಿಂಟ್ ಎರಡು ಐದು ಕೋಟಿ ರು ಅನುದಾನ ಬಿಡುಗಡೆಗೂ ಅನುಮತಿ ದೊರೆತಿದೆ. ಪ್ರಸ್ತುತವಾಗಿ ಪಟ್ಟಣದಲ್ಲಿ ಸೇವೆ ಒದಗಿಸುತ್ತಿರುವ ಆಸ್ಪತ್ರೆಯ ಸ್ಥಳದಲ್ಲಿ ಅಥವಾ ಹಾನಗಲ್ ಸಮೀಪದ ಸರ್ಕಾರಿ ಸ್ಥಳದಲ್ಲಿ ಈ ಹೈಟೆಕ್ ಆಸ್ಪತ್ರೆ ನಿರ್ಮಾಣ ಮಾಡಬೇಕೋ ಎನ್ನುವ ವಿಷಯಕ್ಕೆ ಸಂಬಂಧಿಸಿದಂತೆ ಖುದ್ದು ಸ್ಥಳ ಪರಿಶೀಲನೆಗೆ ನಡೆಸಿದ್ದೇನೆ. ಮುಂದಿನ ವಾರದಲ್ಲಿ ಬೆಂಗಳೂರಿನಲ್ಲಿ ಶಾಸಕರು ಒಳಗೊಂಡಂತೆ ಅಧಿಕಾರಿಗಳು ಹಾಗೂ ವೈದ್ಯರ ಸಭೆ ನಡೆಸಿ ಸ್ಥಳದ ಬಗ್ಗೆ ಅಂತಿಮ ತೀರ್ಮಾನ ಕೈಗೊಳ್ಳಲಾಗುವುದು ಎಂದರು. ಹೆರಿಗೆ ತಾಯಂದಿರ ಹಾಗೂ ಮಕ್ಕಳ ಆರೋಗ್ಯ ಸಂರಕ್ಷಣೆ ಉದ್ದೇಶದಿಂದ ಈಗಿರುವ ಆಸ್ಪತ್ರೆಗೆ ಪ್ರಸೂತಿ ತಜ್ಞ, ಅರವಳಿಕೆ ಹಾಗೂ ಮಕ್ಕಳ ತಜ್ಞ ಕಾಯಂ ವೈದ್ಯರನ್ನು ನೇಮಿಸಲು ಈಗಾಗಲೇ ಕ್ಯಾಬಿನೆಟ್ನಲ್ಲಿ ಚರ್ಚಿಸಿ ತೀರ್ಮಾನಿಸಲಾಗಿದೆ. ಶೀಘ್ರದಲ್ಲಿಯೇ ವೈದ್ಯರನ್ನು ನೇಮಿಸಿ ಈ ಭಾಗದ ಸೇವೆಗೆ ಅನುವು ಮಾಡಿ ಕೊಡಲಾಗುವುದು. ಇಲ್ಲಿಂದ ಯಾರೊಬ್ಬರು ಚಿಕಿತ್ಸೆಗಾಗಿ ಹೊರ ಊರುಗಳಿಗೆ ತೆರಳದ ರೀತಿಯಲ್ಲಿ ಸೌಲಭ್ಯ ಹಾಗೂ ವೈದ್ಯರ ನೇಮಕ ಮಾಡಲಾಗುವುದು ಎಂದರು. ಶಾಸಕ ಎನ್ ಗೋಪಾಲಕೃಷ್ಣ ಮಾತನಾಡಿ, ಹಿಂದೆ ಎರಡು ಬಾರಿ ಸಚಿವರು ತಾಲೂಕಿಗೆ ಆಗಮಿಸುವ ದಿನಾಂಕ ನಿಗದಿಯಾಗಿ ನಾನಾ ಕಾರಣಗಳಿಂದ ಮುಂದೂಡಲ್ಪಟ್ಟಿತ್ತು. ಈ ಬಾರಿ ಸಚಿವರು ಬರುವ ದಿನಾಂಕ ನಿನ್ನೆಯಷ್ಟೇ ಅಧಿಕಾರಿಗಳು ನನ್ನ ಗಮನಕ್ಕೆ ತಂದಿದ್ದರು. ಇಲ್ಲೊಂದು ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣದಿಂದ ಸುತ್ತಲಿನ ಅನೇಕ ಗ್ರಾಮಗಳ ಜನರಿಗೆ ಅನುಕೂಲವಾಗಲಿದೆ. ಈ ನಿಟ್ಟಿನಲ್ಲಿ ಆಸ್ಪತ್ರೆ ನಿರ್ಮಾಣಕ್ಕೆ ಒತ್ತಾಯ ಮಾಡಲಾಗಿತ್ತು ಎಂದರು. ವರದಿಗಾರರು ರುದ್ರೇಶ್, A to Z TV, Molakalmuru.
ಈಗ ನಮ್ಮ ಶಾಸಕರು ಗೋಪಾಲಕೃಷ್ಣ ಅವರು ಈ ಮೊಳಕಾಲ್ಮೂರಿನ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಬೇಕು ಮತ್ತು ಇಲ್ಲಿ ಈ ತಾಲೂಕಿನ ಜನರಿಗೆ ಮತ್ತು ಸುತ್ತಮುತ್ತ ಎಲ್ಲ ಹಳ್ಳಿಯವ್ರಿಗೆ ಇಲ್ಲೇ ಒಂದು ಒಳ್ಳೆಯ ಸೌಲಭ್ಯ ಆಗಬೇಕು ಅಂತ ಭಾಳ ಒತ್ತಾಯನೆಲ್ಲ ಮಾಡಿಸಿ ನಾವೊಂದೆಲ್ಲ ಒಂದು ಅದಕ್ಕೆ ಒಂದು ಪ್ರಪೋಸಲ್ ಎಲ್ಲ ಮಾಡಿ ಈಗ ಅನುಮೋದನೆಯೂ ಕೂಡ ಹೆಚ್ಚು ಎಲ್ಲ ಸಿಕ್ಕಿದೆ. ಇಲ್ಲಿ ಆಸ್ಪತ್ರೆ ಆಗಬೇಕು ಅಂತ ಒಂದು ಇನ್ನೂರು ಬೆಡ್ಡಿನ ಆಧುನಿಕ ಸುಸಜ್ಜಿತವಾದಂಥ ಆಸ್ಪತ್ರೆಯನ್ನು ಕಟ್ಟಬೇಕು ಅಂತ ನಮ್ಮ ಶಾಸಕರ ಕನಸು ಆಗಿದೆ. ನಮ್ಮ ಒಂದು ಉದ್ದೇಶವೂ ಕೂಡ ಅದೇ ಆಗಿದೆ. ಈಗ ಅದಕ್ಕೆ ಸ್ಯಾಂಕ್ಷನ್ ಕೂಡ ಮಾಡಿಸ್ಕೊಂಡಿದ್ದೀವಿ. ಆದರೆ ಈಗಿರುವಂಥದ್ದು ಇಲ್ಲಿರುವಂಥ ಖಾಲಿ ಸ್ಥಳದಲ್ಲೇ ಆಸ್ಪತ್ರೆ ಏನಿದೆ ಇಲ್ಲೇ ಮಾಡಬೇಕಾ ಅಥವಾ ಇನ್ನೊಂದು ಜಾಗವನ್ನು ಅವರು ಅವರು ಒದಗಿಸ್ಕೊಟ್ಟಿದ್ದಾರೆ. ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಹಾನಗಲ್ ಅಲ್ಲಿ ಅಲ್ಲೂ ಒಂದು ಐದಾರು ಎಕರೆ ಜಾಗವನ್ನು ಅವರು ನಿಗದಿ ಮಾಡಿಸಿ ಅಲ್ಲೂ ಕೂಡ ನಮ್ಮ ಆಸ್ಪತ್ರೆಗಂತಲೇ ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಸೊ ಅದು ಭಾಳ ಒಳ್ಳೆಯ ಒಳ್ಳೆಯ ಒಂದು ಕ್ರಮನೇ. ಈಗ ಇಲ್ಲಿ ಯಾವ್ದು ಸಾಧಕ ಬಾಧಕಗಳನ್ನ ನೋಡ್ತೀವಿ. ಇದು ನಾನು ಅದಕ್ಕೆ ಪರಿಶೀಲನೆ ಮಾಡೋಕ್ಕೆ ಬಂದಿದ್ದೆ. ಇಲ್ಲಿ ಇದು ಈ ಹಳೆಯ ಕಟ್ಟಡದ ಜೊತೆಯಲ್ಲೇ ಇನ್ನೊಂದು ಕಟ್ಟಡ ಸೇರಿಸಿ ಇದನ್ನೇ ಕಟ್ಟಬೇಕಾ ಅಥವಾ ಎಲ್ಲವನ್ನು ಹೊಸದಾಗಿ ಕಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತದ ಮತ್ತು ಅದು ಏನು ಅಂತ ಎಲ್ಲ ಒಂದು ನೋ ತೀರ್ಮಾನಕ್ಕಾಗಬೇಕು. ಆದ್ದರಿಂದ ಅದನ್ನು ಒಂದು ತೀರ್ಮಾನ ಸದ್ಯದಲ್ಲೇ ಮಾಡ್ತೀವಿ ಈಗ, ಆಯಿತಾ. ಆದರೆ ಒಳ್ಳೆಯ ಒಂದು ಆಸ್ಪತ್ರೆ ಒಂದು ಖಂಡಿತ ಬಂದೇ ಬರ್ತದೆ ಮತ್ತು ಈ ಒಂದು ಭಾಗದಲ್ಲಿ ಒಂದು ಅತ್ಯಂತ ಉತ್ತಮ ಆರೋಗ್ಯ ಸೇವೆ ನೀಡತಕ್ಕಂಥ ಒಂದು ವ್ಯವಸ್ಥೆ ತೊಗೊಂಬರ್ತೀವಿ.
ಏನಂದ್ರೆ ಸಕಾಲಕ್ಕೆ ವೈದ್ಯರು ಬರಲ್ಲ, ಸಿಗಲ್ಲ ಅಂತಕ್ಕಂಥದ್ದು ಸಾಕಷ್ಟು ಬಾರಿ.
ಅದು ಇದೇ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇದೆ. ಈಗ ಅದನ್ನು ನಾನು ಈಗಾಗಲೇ ಕೆಲವು ವೈದ್ಯರೆಲ್ಲ ಬಂದಿದ್ದಾರೆ. ಈಗ ಇಲ್ಲಿ ಪ್ರತಿಯೊಂದು ತಾಲೂಕು ಆಸ್ಪತ್ರೆಗೆ ನಾನು ಈಗ ಮುಂದಿನ ತಿಂಗಳಲ್ಲಿ ಒಂದು ಕೌನ್ಸಿಲಿಂಗ್ ಮುಖಾಂತರ ಮಾಡಿಸ್ತಾ ಇದ್ದೀವಿ. ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲಿ ಖಂಡಿತವಾಗಿಯೂ ಏನು ತ್ರಿವಳಿ ತಜ್ಞರು ಅಂದರೆ ನಮ್ಮ ಸ್ತ್ರೀ ರೋಗ ತಜ್ಞರು, ಮಕ್ಕಳ ತಜ್ಞರು ಮತ್ತು ಅರವಳಿಕೆ ತಜ್ಞರು ಕಡ್ಡಾಯವಾಗಿ ಇಬ್ಬರಿಬ್ಬರು ಇರಬೇಕು ಅಂತ ಮಾಡ್ತಾಯಿದ್ದೀನಿ. ಅದು ಮೊಳಕಾಲ್ಮೂರಿಗೂ ಕೂಡ ಇವರು ಇಬ್ಬರು ಅಂದರೆ ಇಪ್ಪತ್ನಾಲ್ಕು ಗಂಟೆ ಸೇವೆ ಸಿಗಬೇಕು, ಹೆರಿಗೆ ಆಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಆ ಸೇವೆಗಳು ಸಿಗಬೇಕು ಅಂತ ರೀತಿಯೂ ಮಾಡ್ತಾಯಿದ್ದೀವಿ. ಮತ್ತು ಬೇರೆ ಇನ್ನೇನೇನು ಅವ್ರಿಗೆ ಅಗತ್ಯ ಇರುವಂಥದ್ದು ಕೂಡ ಈ ಈ ಎಸ್ಟಿಮೇಟಲ್ಲೆಲ್ಲ ಸೇರಿಸ್ಕೊಳ್ತಾರೆ. ಎಕ್ವಿಪ್ಮೆಂಟ್ ಏನಾದರೂ ಬೇಕಾಗಿದೆಯಾ, ಬೇರೆ ಇನ್ನೇನು ಸೇರಿಸ್ಬೇಕು, ಕ್ವಾರ್ಟರ್ಸ್ಗಳು ಬೇಕು, ಯಾಕಂದರೆ ಕ್ವಾರ್ಟರ್ಸ್ಗಳು ಕೂಡ ಅದನ್ನು ಚೆನ್ನಾಗಿದ್ದರೆ ಇನ್ನು ಹೆಚ್ಚು ಬಂದು ಸಿಬ್ಬಂದಿಯವರು ಕೂಡ ಉಳಿತಾರೆ. ಸೊ ಅದನ್ನೆಲ್ಲವನ್ನು ಕೂಡ ನಮ್ಮ ಎಸ್ಟಿಮೇಟಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಸೊ ಅದರಿಂದ ಖಂಡಿತ ಅದನ್ನು ಕೂಡ ಸರಿಪಡಿಸ್ತೀವಿ.
ಸರ್, ಚಿತ್ರದ ಇವು ಇದ್ದಾವೆ, ಯಂತ್ರಗಳಿದ್ದಾವೆ.
ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆ ಇವಾಗ ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ ಅಡಿಯಲ್ಲಿ ಬರ್ತದೆ. ಅದರಿಂದ ನೀವು ಅವರೇ ಕೇಳಬೇಕು. ನಾವು ನೇರವಾಗಿ ಅದನ್ನು ಈಗ ನಾವು ನಿಯಂತ್ರ ಅದು ನಮ್ಮ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ನಮಗೆ ಬರೋದಿಲ್ಲ ಅದು.
ತಾಲೂಕು ಆಸ್ಪತ್ರೆಗಳು, ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲೂ ಕೂಡ ಎಲ್ಲ ಯಂತ್ರೋಪಕರಣಗಳಿದ್ದಾವೆ, ಆದರೆ ಟೆಕ್ನಿಷಿಯನ್ಸೇ ಇಲ್ಲ, ಅವು ಮೂಲೆಗೆ ಸೇರಿದ್ದಾವೆ.
ಹೌದು, ಈಗ ನಾವು ಬಹುತೇಕ ಎಲ್ಲ ಕಡೆ ಅದಕ್ಕೆ ನಾವು ಸರಿಪಡಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಈಗ ಇಲ್ಲಿಗೂ ಕೂಡ ನಾವು ಏನಿದೆ ಏನು ಕೊರತೆಗಳು ಅದನ್ನು ಕೂಡ ನಾನು ಚರ್ಚೆ ಮಾಡಿದ್ದೀನಿ. ಸೊ ಅದನ್ನು ಸರಿಪಡಿಸ್ಕೊಡ್ತೀವಿ.
ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.